ಬ್ಯಾಡ.
ಮೊದಲ ತಲೆ ಕೆಟ್ಟೈತಿ ಹಂಗಣ ಬೇಡ, ಇಡೀ ಹುಚ್ಚು ಹಿಡಿಸಲೆ ಮಗನ ಪೂರ್ತಿ ಇಡಸಕ ಆಗಲ್ಲೇನಲ್ಲ ನಿನಗ. ಒಮ್ಮೆರ ನಕ ಬಿಡಪ್ಪ, ಕೆನೆ ಕಚ್ಚಿ ಬಿಡಪ್ಪ, ಇಲ್ಲ ತ್ರಾಸಕೈತಿ ಜೀವಕ ತ್ರಾಸಕೈತಿ.
ಯಾಕೈತಿ ತ್ರಾಸ ಯಾಕೈತಿ, ಯಾಕ ಹುಡುಗಿ ಮೈಯಾಗ ಹ್ಯಾಂಗೈತಿ, ನಾಲ್ಕು ಜನ್ಮ ದಿಮಾಕ್ ನಿಂಗೈತಿ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಚಲುವಿ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ, ಮನಸ್ಸಿನ ಆಸೆ ಹೇಳಲೇನು, ಮುತ್ತಾದ ಗೊಂಬೆ ನೀನು, ಮುತ್ತಂತ ಜೋಡಿ ನೀನು, ನಾ ನಿನಗೆ ಜೋಡಿಯಲ್ಲವೇನು.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತಿತ್ತು ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಕೆ ಚಾಂದನಿ, ಚಾಂದನಿ ಚಲಕೆ ಚಾಂದನಿ.
ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗಬ ಮಾರಿ ತೋರಿಸುವ, ಹೊರಗಂದ್ರು ಮಾಸ್ಕ್ ಹಾಕಿದ್ರು ಗುರುತ ಸಿಕ್ಕಿಲ್ಲ, ಹೊರಗಬ ಗೆಳತಿ ಹೊರಗಬ, ಫೋನಿನಾಗ ಹಚ್ಚಿ ಹಚ್ಚಿ ಸಾಕಾಗದಲ್ಲ, ಹೊರಗಬ ಮಾರಿ ತೋರಿಸುವ, ಒಳಗಿಂದ ನಿನ್ನ ಬೋನ ನಾಟಕಿ ಬಲ್ಲ, ಹೊರಗವ ಗೆಳತಿ ಹೊರಗವ, ಹೊರಗವ ಮಾರಿ ತೋರಿಸುವ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಒಗದಾನ ಗೆಳತಿನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಹಚ್ ಹಚ್ ಹಚ.
ಏನ್ರಿ ಬಾಯಿಯವರ, ನನಗ ದಕ್ಕಂತ ಅದ್ ನನಗ ಹಚ್ಚಿ ಹಚ್ಚಿ ಅಂತಿರ್ಲ?
ಅಯ್ಯೋ ನಾಯಿ ರೀ ನಾಯಿ.
ಅಲ್ಲ ಇವಳ, ನನಗ ನಾಯಿ ಅಂತೀಯ?
ಅಯ್ಯೋ ನಿಮಗಲ್ರಿ, ನಾನ್ ಐತಲ್ಲ ದಾರಿ ಹಿಡಿದು ಬರುವ ಹೊತ್ನ್ಯಾಗ ಒಂದ್ ನಾಯಿ ಬೆನ್ನತ್ತಿತ್ತು, ಅದಕ್ಕ ನಿಮ್ನ ಓದ್ ಬಂದ್ ಹಿಡ್ಕೊಂಡೆ.
ಹಿಂಗ ಹಿಂಗ ಹೌದು, ಕಡ್ಯಾಕ್ ಬೇನತ್ತಿದ್ದೇನ? ಗಂಡ ನಾಯೋ ಏನ ಹೆಣ್ಣು ನಾಯೋ?
ಗಂಡ ನಾಯಿ ರೀ.
ಹಾ.
ಹಾ, ಅದೇಂತನ ನಾ ಇಲ್ಲೇ ನಿಂತೀನಿ ಬಹಾದೂರ್ ಗಂಡ. ಅದೇಂತ ನಾಯಿ ಈ ಚೀಲ ಹಿಡ್ಕೊಂಡ್ ನಿಂದ್ರು, ಓಡಿಸಿ ಬರ್ತೀನಿ. ಅದ್ರಾಗ ಶೇಂಗಾದೊಳಗಿ, ಸಜ್ಜಿ ರೊಟ್ಟಿ, ಪುಂಡೆ ಪಲ್ಯ ಚಟ್ನಿ, ಅಗಸಿ ಹಿಂಡಿ, ನಾ ಉಪ್ಪಿನಕಾಯಿ ಅದಾವ, ಹಿಡ್ಕೊಂಡ್ ನಿಂದ್ರು, ಬರ್ತೀನಿ, ನಾಯಿ ಓಡಿಸಿ ಬರ್ತೀನಿ.
ಅಲ್ಲ, ನಿನ್ನ ಬುತ್ತಿಯಾಗ ಉಪ್ಪಿನಕಾಯಿ ಎಷ್ಟು ಘಮ ಘಮ ಅನ್ನಕತ್ತೈತಲ್ಲ.
ಯಾಕ ಉಪ್ಪಿನಕಾಯಿ ಅಂದ್ಗಳ ಜುಳು ಜುಳು ನೀರು ಬರಕತ್ತೋನು? ಯಾಕ ಎಷ್ಟ್ರಾಗ? ಮೂರ್ರಾಗ, ನಾಲ್ಕರಾಗ?
ಏಯ್ ದೋಸ್ತ, ನನ್ ದಿನ ಮದ್ವಿನ ಆಗಿಲ್ಲ, ಎಲ್ಲಿ ನಾಲ್ಕರ ಮೂರ್ ಬಾರ್ ಬರ್ಬೇಕ?
ಹಾ, ನಾ ಈಗ ಮದ್ವೆ ಆಗಕ ಹೊಂಟಿನಿ. ಅಲ್ಲ ಅಲ್ಲ, ಹೆಣ್ಣು ನೋಡಾಕ ಹೊಂಟಿನಿ. ಅದಕ್ಕ ನಮ್ಮವ್ವ ಇಷ್ಟು ದೊಡ್ಡ ಬುತ್ತಿ ಕಟ್ ಕಳಿಸ್ಯಾಳ.
ಅಲ್ಲ, ಬುತ್ತಿ ಕಟ್ಟಿ ಏನ್ ಹುಡ್ಕೊ ಬಂತ ನಿನ್ನ ಹಣೆ ಬರಕ?
ಮತ್ತೇನ್ ಮಾಡ್ಲಿ? ನಾನು ರಗಡ್ ಹುಡುಗಿಯರ್ನ ಪ್ರೀತಿ ಮಾಡಿ ನೋಡಿದೆ. ಒಬ್ಬನಿಗೆ ಕೈ ಕೊಡುದು, ಇನ್ನೊಬ್ಬ ಬಾಯ್ ಬಾಯ್ ಅನ್ನೋದು. ಏನ್ ಮಾಡ್ಲಿ?
ಅದ್ಯಾವಳು ಪ್ರೀತಿ ಮಾಡಿ ಸೊರಗಿ ಸಾವನಾಗಿದ್ದೇವ ನನ್ನ ಮಾರಾಯ.
ಅದ ನಿನ್ನಂತ ಬಾಯಿ ಬಡಕಿನ ಹೆಣ್ಣ ಕರೆ ಉಬ್ಬಿನ ಕಣ್ಣ.
ಏ ಯಾಕ ಅಂತ ಹೆಣ್ಣ ನಾನದೇನ?
ಇಲ್ಲ ಓಯವ್ವ, ಕರೆ ಮಾತಿನ ಕರೆಯವಾದಿ ನೀನು, ಗುಲಾಬಿ ಹಿಡ್ಕೊಂಡ ಗುಬ್ಬವಾದಿ ನೀನು, ಮಾತು ಕೊಟ್ಟ ಮಲ್ಲವಾದಿ ನೀನು. ಅಲ್ಲ, ನಿನ್ನ ಸಲುವಾಗಿ ತಲೆ ಕೆಡಿಸಿಕೊಂಡು, ನಮ್ಮ ಅವ್ವನ ಕೈಲೇ ಬಡಿಸಿಕೊಂಡು, ನಿಮ್ಮ ಅಪ್ಪನ ಕೈಲೇ ಒದಿಸಿಕೊಂಡು, ನನ್ನ ಗೆಳೆಯರ ಕೈಲೇ ನಿನ್ನ ಪ್ರೀತಿ ಹೆಂಗ್ ಮಾಡ್ಬೇಕಂತ ಓದಿಸಿಕೊಂಡು, ಕಂಡವರಿಗೆ ಕೈ ಮುಗಿದು ಮೆಂಬರ್ ಆಗಿ ನಿನ್ನ ಪ್ರೀತಿ ಮಾಡಿದ್ರ ನನ್ನ ಸ್ವಲ್ಪರ ಪ್ರೀತಿ ಮಾಡ್ತೀಯ? ಬರೇ ಆ ರಾಮಂದೆ ಅಂತೀಯಲ್ಲ.
ಅಲ್ಲ, ನಿನ್ನ ತಲೆಯಾಗ ಬುದ್ಧಿಯರ ಐತಿಲ್ಲ ಅಂತೀನಿ. ನಿನ್ನ ಸಂಬಂಧ ಕೂಳಿಲ್ಲ ರಾತ್ರಿ ಇಲ್ಲ, ಹಂಗ ಬರಾಕತ್ತಿ ನಿನ್ನ ಸಂಬಂಧ. ಆ ನಾಯಿ ಬೆನ್ನಂತ ಏನ ಮಾಡ್ಲಾನ?
ಅಯ್ಯೋ ನನ್ನ ರಾಣಿ, ಈ ಮಾತ ಕರೆನ?
ಅಲ್ಲ, ಓಡ್ ಬಂದು ನಿನ್ನ ತೆಕ್ಕಿ ಬಡದಾಗ ನನ್ನ ಕಣ್ಣ ಗಪ್ಪ ಅದು, ಆದ್ರೂ ತಿಳಿಲಿಲ್ಲ ನಿನಗ.
ತಿಳಿದಿದ್ರ ನಾಯ ಕಳ್ತಿದ್ನ್ಯಾ ನನ್ನ ರಾಣಿ. ಹಂಗಾದ್ರ ಬಾ, ನಮ್ಮವ್ ಬುತ್ತಿ ಕಟ್ಟಿದ ಬುತ್ತಿ ಬಿಚ್ಚಿ ಉಂಡು ಹಗುರಾಗಂ ಬಾ ನಮ್ಮ ಹೊಲಕ್ಕ.
ಹೋಗೋಣ ನಡಿ ಹಂಗಾರ.
ಒಡಿ ಒಂಬತ್ತು.
ಅಡಿಗೆ ಚಿಗಲಿಗಲಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಎಲ್ಲಿ ಮಾಡಿ ಮನಿ, ಎಲ್ಲಿ ಮಾಡಿ ಮನಿ?
ಹೊಲದಾಗ.
ಅವ್ ಸೂರ ಮಾಡ್ಯಾಳ.
ಇಲ್ಲ ಬ ಹಿತ್ಲ ಕಡೆ.
ಬಾಗ್ಲೆ ಕಡಿ. ನಾ ಇದಾವನ್ರಿ?
ನಮ್ ತಾಕ್ ನಾಯಿ ಬಾಳ ಅದಾವ್ರಿ, ಬೇಕೇನ್ರಿ ಮತ್ತ?
ಬರ್ತದ್ರಿ ಈಗ ಬಾವು ಬಾವು ಅಂತ.
ನಾವಳೆ ಬಂದೇವ, ನಾವಳೆ ಬಂದೇವ.
ಹಳೆ ಚಿಪ್ಪಾಡಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಗಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ, ಕಾರ್ತಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ನಟಕತಿ ಸಣ್ಣಗ ಲವ್ ಸ್ಟೋರಿ, ಮನಸ್ಸು ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡು ಹೆಜ್ಜೆ ಇಡತಳ ನೆಲ ಅನ್ನುವಂಗ ಸಸ್ವಾರಿ. ಹಡಿದರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರಿ ವರ್ಣಕ ಸಿಂಗರಿಗೇನೋ ಕಡಿಮೆ ಇಲ್ದಂಗ ಬೆಳೆದಾಳಿ. ಗದ್ದ ನೋಡಿರ, ಗದ್ದ ನೋಡಿರ, ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ನಿನ್ನ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ಲಾ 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 ಲಾ.